ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ. ಮೈಸೂರು ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ವತಿಯಿಂದ ಸವಿತಾ ಮಹರ್ಷಿ ಜಯಂತಿ ಎರಡು ಸಾವಿರದ ಇಪ್ಪತ್ತೈದರನ್ನು ಮೈಸೂರಿನ ಕಲಾಮಂದಿರದ ಕಿರುರಂಗಮಂದಿರದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ವಿಧಾನ ಪರಿಷತ್ನ ಸದಸ್ಯರಾದ ಸಿ ಎನ್ ಮಂಜೇಗೌಡರವರು ದೀಪ ಬೆಳಗಿಸುವುದರ ಮೂಲಕ ಚಾಲನೆಯನ್ನು ನೀಡಿರುತ್ತಾರೆ. ಇದೇ ಸಂದರ್ಭದಲ್ಲಿ ಮೈಸೂರು ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಯಾದ ಶಿವರಾಜ್ ಹಾಗೂ ಜಂಟಿ ನಿರ್ದೇಶಕರಾದ ಮಲ್ಲಿಕಾರ್ಜುನ ಸ್ವಾಮಿ, ನಿವೃತ್ತ ಪ್ರಾಧ್ಯಾಪಕರಾದ ರಾಮ್ ಪ್ರಸಾದ್ ರವರು ಮತ್ತು ಸಮಾಜದ ಪ್ರಮುಖ ಮುಖಂಡರು, ಹಿರಿಯರು ಮತ್ತಿತರರು ಭಾಗವಹಿಸಿದ್ದರು.
ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀಯುತ ಮಂಜೇಗೌಡ ಸರ್ ಅವರಿಗೆ ಧನ್ಯವಾದಗಳು. ಹಾಗೆ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯನ್ನು ವಹಿಸಿರುವಂತಹ ಡಾಕ್ಟರ್ ಶಿವರಾಜ್.
ಚಿನ್ನದ ಪದಕ, ಕರ್ನಾಟಕ ರಾಜ್ಯ ಇಂಟರ್ ಸ್ಕೂಲ್ ಟೆನಿಕ್ವಾಯ್ಡ್ ಚಾಂಪಿಯನ್ಶಿಪ್ನಲ್ಲಿ ಬೆಂಗಳೂರಿನಲ್ಲಿ ನಡೆದಂತ ಸ್ಪರ್ಧೆಯಲ್ಲಿ ಚಿನ್ನದ ಪದಕ, ಹಾಗೆ ಬೆಂಗಳೂರಿನಲ್ಲಿ ನಡೆದಂತ ಏಳನೇ ಕೆಟಿಎ ಕಪ್ ಚಾಂಪಿಯನ್ಶಿಪ್ನಲ್ಲಿ ಬೆಳ್ಳಿ ಪದಕ ಮತ್ತು ರೀಜನಲ್ ಸ್ಪೋರ್ಟ್ಸ್ ಮೀಟ್ ಇಪ್ಪತ್ತು ಇಪ್ಪತ್ನಾಲ್ಕರಲ್ಲಿಯೂ ಸಹ ಬೆಳ್ಳಿಯ ಪದಕವನ್ನು ಪಡೆದು ದೂರದ ನೇಪಾಳನಲ್ಲಿ ನಡೆದಂತ ಅಂತಾರಾಷ್ಟ್ರೀಯ ಯೂತ್ ಸ್ಪೋರ್ಟ್ಸ್ ಚಾಂಪಿಯನ್ಶಿಪ್ನಲ್ಲಿ ಇಪ್ಪತ್ತೈದರಲ್ಲಿ ಚಿನ್ನದ ಪದಕವನ್ನ ಪಡೆದಂತ ಪ್ರತಿಭಾನ್ವಿತೆ ಸವಿತಾ ಸಮಾಜದ ಶ್ರೀಮತಿ ಪ್ರೀತಿ ಹಾಗೂ ಮಧುಚಂದ್ರರವರ ಸುಪುತ್ರಿ ಸಮೀಕ್ಷಾ. ಇನ್ನೂ ಹಲವಾರು ಇಂಥ
ಮಾನ್ಯ ಶಾಸಕರು ಹೇಳಿದಾಗೆ ಸವಿತಾ ಮಹರ್ಷಿಗಳ ಜಯಂತಿ ಏನಿದೆ, ಇದು ಇಡೀ ಸಮಾಜದ ಕಣ್ಣು ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಶಿವನ ಕಣ್ಣಿನಿಂದ ಹುಟ್ಟಿದ್ದಾರೆ ಅಂತ ಹೇಳಿ ಪುರಾಣದಲ್ಲಿ ಒಂದು ಕಥೆಯಲ್ಲಿ ಒಂದು ಚರ್ಚೆ ಬರುತ್ತೆ. ಆ ರೀತಿ ಸಮಾಜಕ್ಕೆ ಕಣ್ಣಾಗಿ ಇರ್ತಕ್ಕಂತಹ ಮಹನೀಯರ ಜಯಂತಿಗಳನ್ನ ನಾವು ಆಚರಣೆ ಮಾಡ್ತಾ ಬರ್ತೇವೆ. ಆ ಸಾಲಿನಲ್ಲಿ ನಮ್ಮ ಮಹರ್ಷಿ ಸವಿತಾ ಮಹರ್ಷಿಗಳು ಸಹ ಒಬ್ಬರಾಗಿರ್ತಾರೆ. ಸೊ ಅವರ ಆದರ್ಶಗಳು ಯಾಕೆ ನಮಗೆ ಮುಖ್ಯ ಆಗುತ್ತೆ ಅಂತ ಹೇಳೋದಾದ್ರೆ, ದೇವಾನುದೇವತೆಗಳಿಗೆ ಏನು ಕಾರ್ಯಗಳನ್ನ ಮಾಡ್ತಾ ಇರ್ತಾರೆ, ಶುಚಿ ಕಾರ್ಯಗಳಿರ್ಬಹುದು ಅಥವಾ ಅವರು ಚೆನ್ನಾಗಿ ಕಾಣಲಿಕ್ಕೆ ಕಾರ್ಯಗಳು, ಅದನ್ನ ಸವಿತಾ ಮಹರ್ಷಿಗಳಿಗೆ ವಹಿಸಿರ್ತಾರೆ. ಸೊ ಇವತ್ತಿನ ಸಮಾಜದಲ್ಲೂ ಅಷ್ಟೇನೆ, ನಮ್ಮ ಶಾಸಕರು ಬಹಳ ಸೂಚ್ಯವಾಗಿ ಹೇಳಿದ್ದಾರೆ, ನಾವೆಲ್ಲರೂ ಸಹ ಇಷ್ಟು ಸುಂದರವಾಗಿ ಕಾಣಬೇಕು ಅಂತ ಹೇಳಿದ್ರೆ ಆ ಕಾರ್ಯವನ್ನ ಮಾಡ್ತಕ್ಕಂಥವ್ರಿಂದ ಮಾತ್ರ ಅದು ಸಾಧ್ಯ ಆಗುತ್ತೆ. ಈಗ ಹೇಗೆ ನಮ್ಮ ಹೇರ್ ಕಟ್ ಅನ್ನ ನಾವೇ ಮಾಡ್ಕೊಳ್ಳಿಕ್ಕಾಗತ್ತಾ? ಆಗಲ್ಲ. ಅಂದ್ರೆ ಸಮಾಜದಲ್ಲಿ ನಾವು ಇನ್ನೊಬ್ಬರ ಮೇಲೆ ಯಾವಾಗಲೂ ಕೋಆರ್ಡಿನೇಷನ್, ಒಂದು ಡಿಪೆಂಡ್ ಆಗಿ ಇರ್ತೇವೆ. ಅಂದ್ರೆ ನಾವೆಲ್ಲರೂ ಸಹ ಅಣ್ಣ ತಮ್ಮಂದ್ರು, ನಾವೆಲ್ಲ ಒಂದೇ ತಾಯಿಯ ಮಕ್ಕಳು ಅನ್ನೋದು ಈ ಭಾವನೆಯಿಂದ ನಮ್ಗೆ ಅರ್ಥ ಆಗುತ್ತೆ. ನಾವೆಲ್ಲರೂ ಸಹ ಒಂದು, ನಾವ್ಯಾರೂ ಸಹ ಮೇಲೂ ಅಲ್ಲ, ನಾವು ಕೀಳು ಅಲ್ಲ, ನಾವೆಲ್ಲರೂ ಸರಿಸಮಾನರು ಅಂತಕ್ಕಂಥ ಮನೋಭಾವದಿಂದ ಈ ರೀತಿಯ ಜಯಂತಿಗಳನ್ನ ನಾವೆಲ್ಲರೂ ಸೇರಿ ಆಚರಣೆ ಮಾಡಬೇಕು ಅಂತ ಹೇಳ್ತಾ, ಈ ದಿನ ತಾವೆಲ್ಲರೂ ಸಹ ಮಾನ್ಯ ಶಾಸಕರು ಹೇಳಿದಾಗೆ ಕ್ವಾಲಿಟಿ ಇಂಪಾರ್ಟೆಂಟ್, ಕ್ವಾಂಟಿಟಿ ಅಲ್ಲ. ತುಂಬಾ ಜನ ಇಲ್ಲಿ ಬಂದು ಸಾವಿರಾರು ಜನ ಕ್ರೌಡ್ ಆಗಿತ್ತು, ಆ ಅದು ಸಕ್ಸಸ್ಫುಲ್ ಅಂತಲ್ಲ, ಅದು ಬೆರಳೆಣಿಕೆ ಅಷ್ಟೇ ಇರಲಿ. ಹತ್ತು ಕಟ್ಟುವ ಕಡೆ ಒಂದು ಮುತ್ತು ಕಟ್ಟು ಅಂತ ಹೇಳ್ತಾರೆ. ಸೊ ಅದರಿಂದ ಸಮಾಜದ ಬಗ್ಗೆ ಇಷ್ಟೆಲ್ಲ ಗೌರವ ಇಟ್ಕೊಂಡು ನೀವೆಲ್ಲರೂ ಸಹ ಇಲ್ಲಿ ಆಗಮಿಸಿ ಕೂತ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಸಹ ಜಿಲ್ಲಾಡಳಿತದಿಂದ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಈ ಕಾರ್ಯಕ್ರಮ ಇನ್ನೂ ಹೆಚ್ಚು ಯಶಸ್ವಿ ಆಗಬೇಕು ಅಂತ ಕೇಳ್ಕೊಳ್ತಾ, ತಾವೆಲ್ಲ ಸಾವಧಾನದಿಂದ ಉಪನ್ಯಾಸವನ್ನ ದಯಮಾಡಿ ಕೇಳಿ. ಅವರು ಹಿರಿಯ ಉಪನ್ಯಾಸಕರಿದ್ದಾರೆ, ಅವರು ಸವಿತಾ ಮಹರ್ಷಿ ಅವರ ಬಗ್ಗೆ ಬಹಳಷ್ಟು ವಿಚಾರಧಾರೆಗಳನ್ನ ತಿಳಿಸ್ಕೊಡ್ತಾರೆ. ತಾವೆಲ್ಲರೂ ಅದನ್ನ ಅಧ್ಯಯನ ಮಾಡಬೇಕು. ಯಾವುದೇ ವಿಷಯ ಆಗಲಿ, ಅದು ನಮ್ಮ ಕಮ್ಯುನಿಟಿ ಅಂತ ಅಲ್ಲ, ಯಾವುದೇ ಮಹನೀಯರು ಯಾವುದೇ ಕಮ್ಯುನಿಟಿಯವರು ಇರಲಿ, ಅವರೆಲ್ಲರೂ ಈ ಸಮಾಜದ ಆಸ್ತಿ. ನಾವೆಲ್ಲರೂ ಸಹ ಅವರ ಆದರ್ಶಗಳನ್ನ ಪಾಲನೆ ಮಾಡಬೇಕು. ಆ ದೃಷ್ಟಿಯಿಂದ ನಮ್ಮ ಶಾಸಕರು ಮತ್ತು ನಾವು ಬೇರೆ ಕಾರ್ಯಕ್ರಮಗಳಿಗೆ ತೆರಳಬೇಕಾಗಿರೋದ್ರಿಂದ ತಾವೆಲ್ಲರೂ ಅನುಮತಿ ಮಾಡಿಕೊಡಿ ಮತ್ತು ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ಸೇರಿ ಯಶಸ್ವಿ ಮಾಡಿಕೊಡಿ. ಈ ರೀತಿಯ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಜಿಲ್ಲೆಯಲ್ಲಿ ನಡೀಲಿ. ನಾವೆಲ್ಲ ನಿಮಗೆ ಸಪೋರ್ಟ್ ಮಾಡ್ತೇವೆ. ನೀವೆಲ್ಲ ಒಗ್ಗಟ್ಟಾಗಿ ಈ ಕಾರ್ಯಕ್ರಮವನ್ನು ಇನ್ನೂ ಚೆನ್ನಾಗಿ ನಡೆಸ್ಕೊಡಿ ಅಂತ ಕೇಳ್ಕೊಂಡು.
ಮಕ್ಕಳು, ನಿಮ್ಮ ಮನೆಯವರು, ತಂದೆ ತಾಯಿ ಅವರನ್ನ ಕರ್ಕೊಂಡು ಬಂದಿದ್ರೆ ಎಷ್ಟು ಒಳ್ಳೇದಾಗ್ತಿತ್ತು ಅನ್ನತಕ್ಕಂಥದ್ರ ಒಂದು ಪ್ರಯೋಜನ ಬಹುಶಃ ನಿಮಗೆ ಯೋಚನೆ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಎರಡು ಸಾವಿರ ಇತಿಹಾಸ ಇರ್ತಕ್ಕಂಥ ಈ ಸಮಾಜ, ಮತ್ತೆ ಈ ಸಮಾಜದಲ್ಲಿ ನಮ್ಮ ಏನು ಸವಿತಾ ಮಹರ್ಷಿ ಮಹರ್ಷಿಯರಿದ್ದಾರೆ, ಅವರಿಗೆ ಪೌರಾಣಿಕ ಪುರುಷ ಅಂತಲೂ ಕೂಡ ಹೇಳ್ತಾರೆ. ಮತ್ತೆ ಈ ಸಮಾಜವನ್ನ ಸೂರ್ಯವಂಶದವರು ಅಂತೇಳಿ ಕರೀತಾರೆ. ನಾನು ಯಾಕಪ್ಪ ಇದನ್ನೆಲ್ಲ ಹೇಳ್ತೀನಿ ಅಂದ್ರೆ, ಈಗ ನಾನು ಹಿಂದೂ ಒಕ್ಕಲಿಗ. ಈ ಒಕ್ಕಲಿಗ ಏನಂತ ಗೊತ್ತಾಗತಕ್ಕಂಥದ್ದು ನಮ್ಮ ಮಕ್ಕಳಿಗೆ ಗೊತ್ತಿಲ್ಲ. ಇದು ಗೊತ್ತಾಗ್ಬೇಕಲ್ಲ, ಸಮಾಜದ ಹಿಸ್ಟ್ರಿ ಗೊತ್ತಿರಬೇಕು. ಯಾವಾಗ ನಮ್ಮ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳ್ತಿರ್ತಾರೆ, ಇತಿಹಾಸವನ್ನ ಬರೀಬೇಕು ಅಂದ್ರೆ ನಮಗೆ ಇತಿಹಾಸ ಗೊತ್ತಿರಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಈಗ ನಿಮ್ಮ ಸಮಾಜದ ಬಗ್ಗೆ ನೀವು ಈ ತರ ಇಷ್ಟು ಜನ ಸೇರ್ಕೊಂಡ್ರೆ ನೀವು ಸಂಘಟಿತರಾಗೋದು ಯಾವಾಗ? ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬರಬೇಕು ನೀವು. ಇವತ್ತು ಸಮಾಜದಲ್ಲಿ ಮುಖ್ಯವಾಹಿನಿ ಬರಬೇಕು ಅಂದ್ರೆ ನಾವು ಸಂಘಟಿತರಾಗಿರಬೇಕು. ಸಂಘಟಿತರಾಗಿದ್ದೇವೆ, ನಮ್ಮಲ್ಲಿ ಒಗ್ಗಟ್ಟಿದೆ ಅಂತ ಗೊತ್ತಾಗಬೇಕು ಅಂದ್ರೆ ಇಂತಹ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಜನಸಂಖ್ಯೆ ಸೇರಬೇಕು ನಿಮ್ಮ ಸಮಾಜದವರು. ಅವಾಗ ಏನಾಗುತ್ತೆ ಅಂದ್ರೆ ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ನಿಮಗೊಂದು ಸ್ಥಾನಮಾನ ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಎಲ್ಲ ಸಮಾಜಕ್ಕೂ ನಿಗಮ ಮಂಡಳಿಗಳನ್ನ ಮಾಡಿದ್ದಾರೆ. ನಿಮ್ಮ ಸಮಾಜಕ್ಕೆ ಯಾಕೆ ಮಾಡಿಲ್ಲ? ಇದೆಯಾ? Very good. ಇದಿರ್ತಕ್ಕಂಥದ್ದನ್ನ ನಾವು ಸಾಬೀತು ಮಾಡಿಕೊಂಡು ಆ ಒಂದು ನಿಗಮದಿಂದ ಪ್ರಯೋಜನವನ್ನು ಪಡಿಬೇಕು ಅಂದ್ರೆ ಆ ನಿಗಮ ಇರತಕ್ಕಂಥದ್ದು, ಆ ಒಂದು ನಿಗಮದಿಂದ ಯಾವ ಯಾವ ಸೌಕರ್ಯಗಳು ನಮ್ಮ ಸಮಾಜಕ್ಕೆ ಸಿಗುತ್ತೆ ಅಂತಕ್ಕಂಥದ್ದನ್ನ ಎಲ್ಲ ಕಡೆಯೂ ಜಾಗೃತಿಯನ್ನು ಮೂಡಿಸಬೇಕು ಅಂದ್ರೆ ನಾವೆಲ್ಲರೂ ಒಗ್ಗಟ್ಟಿತರಾಗಿ ಸಂಘಟಿತರಾಗಿ ಒಂದ್ ಕಡೆ ಸೇರ್ಬೇಕು. ಈ ದೇಶಕ್ಕೆ ಸ್ವಾತಂತ್ರ್ಯ ಬರಬೇಕಾದ್ರೂ ಕೂಡ ಅಷ್ಟೇನೆ, ಎಲ್ಲರೂ ಒಟ್ಟಿಗೆ ಸೇರಿ ಚರ್ಚೆ ಮಾಡ್ತಿದ್ರು, ನಾಟಕಗಳನ್ನ ಮಾಡ್ತಿದ್ರು, ಗಣಪತಿ ಹಬ್ಬ ಮಾಡ್ತಿದ್ರು. ಆ ಮುಖಾಂತರ ಒಂದು ಸಂದೇಶವನ್ನು ಕಳಿಸ್ತಿದ್ರು, ನಮಗೆ ಸ್ವಾತಂತ್ರ್ಯ ಬೇಕಂತಕ್ಕಂಥದ್ದನ್ನ. ಇವತ್ತು ನಾನು ಹೇಳೋದಿಷ್ಟೇನೆ, ಈಗ ನೀವು ಸೂರ್ಯವಂಶ ಅಂತ ಹೇಳ್ತಾರೆ. ಸೂರ್ಯವಂಶ ಅಂದ್ರೆ ಆ ಬೆಳಕಿಲ್ಲ ಅಂದ್ರೆ ಕತ್ಲೆ. ಅಂತ ಒಂದು ಸಮಾಜಕ್ಕೆ, ಅಂತ ಒಂದು ವಂಶಕ್ಕೆ ಸೇರಿದಂತ ನೀವು ಹೇಗೆ ಒಂದು ಈ ಸಮಾಜವನ್ನು ನೀವು ಬೆಳಗಬೇಕಂತಕ್ಕಂಥದ್ದನ್ನ ದಯಮಾಡಿ ಮೈಸೂರು ಜಿಲ್ಲಾಡಳಿತದ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಸೇರಿ ಇದರ ಬಗ್ಗೆ ಚರ್ಚೆಗಳಾಗಬೇಕು. ಇವತ್ತು ನಾವು ನೋಡ್ತಾ ಇದ್ದೇವೆ, ಇವತ್ತು ರಾಜಕಾರಣದಲ್ಲಾಗ್ಬೋದು, ಜಾತಿ ಬಲ ಇರಬೇಕು. ಟಿಕೆಟ್ ಕೊಡಬೇಕು ಅಂದ್ರೆ ಇವತ್ತು ಸಮಾಜದಲ್ಲಿ ಎಷ್ಟು ಜನಸಂಖ್ಯೆ ಇದೆ ಅಂತಕ್ಕಂಥದ್ದು ನೋಡ್ತಾರೆ. ಇವತ್ತು ನೀವು ಒಂದು ಆಫೀಸ್ಗೆ ಹೋಗ್ಬೇಕಾದ್ರೆ ನಮ್ಮ ಒಬ್ಬರು ಅಧಿಕಾರಿ ಇದ್ರೆ ಅಲ್ಲಿಗೆ ಎಲ್ಲ ಹೋಗ್ತಾರೆ. ನೋಡ್ತಾ ಇದ್ದೀವಿ ನಾವು, ಇವತ್ತು ಸಮಾಜದಲ್ಲಿ ನೋಡ್ತಾ ಇದ್ದೀವಿ. ಇವತ್ತು ಸಮಾಜದಲ್ಲಿ ನೀವು ಅಧಿಕಾರಿ ಆಗ್ಬೇಕಂದ್ರೆ ಎಜುಕೇಶನ್ ಬರಬೇಕು. ಎಜುಕೇಶನ್ ಬರಬೇಕು ಅಂದ್ರೆ ನೀವೆಲ್ಲ ಏನ್ ಮಾಡ್ಬೇಕು? ಸಂಪಾದನೆ ಮಾಡಬೇಕು. ಸಂಪಾದನೆ ಮಾಡಬೇಕು ಅಂದ್ರೆ ಏನ್ ಮಾಡ್ಬೇಕು? ಸಂಘಟಿತರಾಗಬೇಕು. ಇವತ್ತು ನೀವು ಬಹುಶಃ ಮಂಗಳವಾರನ ರಜೆ ಮಾಡ್ತೀರಾ. ಯಾಕೆ ರಜೆ ಮಾಡ್ತೀರಿ? ಹಾ? ವಿರಾಮ ಜೊತೆಗೆ ನಮ್ಮಲ್ಲಿ ಒಂದು ಯೂನಿಯನ್ ಇದೆ, ನಮ್ಮಲ್ಲಿ ಒಂದು ಯೂನಿಯನ್ ಇದೆ. ಮಂಗಳವಾರ ಅಂದ್ರೆ ಯಾವ ಕೆಲಸ ಮಾಡೋದಿಲ್ಲ ನಾವು. ಅಂದ್ರೆ ನಾವು ಮಾಡತಕ್ಕಂಥ ವೃತ್ತಿ ಏನಿದೆ ಅವತ್ತು ಅದಕ್ಕೆ ವಿರಾಮವನ್ನು ಘೋಷಣೆ ಮಾಡ್ತೇವೆ. ಅದು ಇಡೀ ಸಮಾಜಕ್ಕೆ, ಇಡೀ ಈ ಮೈಸೂರು ಜಿಲ್ಲೆಗಲ್ಲ, ಇಡೀ ಕರ್ನಾಟಕ ರಾಜ್ಯಕ್ಕೆ ಎಲ್ಲ ಪಬ್ಲಿಸಿಟಿ ಆಗಿದೆ. ಆ ರೀತಿಯಾಗಿ ನಾವು ಇವತ್ತು ಇಂಥ ನಾವು ಮಾಡತಕ್ಕಂಥ ಕಾರ್ಯಕ್ರಮಗಳನ್ನ, ಇಂಥ ಒಂದು ಸಮಾಜ ಮುಖ್ಯವಾದಂಥ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತಕ್ಕಂಥ ಒಂದೆರಡು ಮಾತುಗಳನ್ನ ಇಲ್ಲಿ ಹಾಡಲಿಕ್ಕೆ ಇಷ್ಟಪಡೋದ್ರ ಜೊತೆಗೆ, ನಾನು ನೋಡಿದಾಗೆ, ನಾನು ಚಿಕ್ಕವಳನ್ನು ನೋಡ್ತೇನೆ, ನಾನು ನಿಮ್ಮ ಜೊತೆಗಿದ್ದೇನೆ. ಆದರೆ ಒಂದು ಪೇಪರ್ ಇವತ್ತು ಯಾರು ಕೊಡಬೇಕು? ನಾವು ನಾವು ಗಟ್ಟಿಯಾಗಿರ್ಬೇಕು ಅಂದ್ರೆ ಪ್ರಚಾರ ಬರಬೇಕು. ಪ್ರಚಾರಕ್ಕೆ ಬಹಳ ಬೆಲೆ ಇದೆ ಗೊತ್ತಾಯ್ತು ಸ್ವಾಮೀಜಿಯವರೇ. ಇವತ್ತು ಪ್ರಚಾರ ಅಂದ್ರೆ ಇವತ್ತು ಶಾರುಖ್ ಖಾನ್, ಅಮಿತಾಬ್ ಬಚ್ಚನ್, ದೊಡ್ಡ ದೊಡ್ಡ ಹೀರೋ ಸಿನಿಮಾ ಸ್ಟಾರ್ಗಳನ್ನ ಕೊಟ್ಟು ಒಂದು ಚಾಕ್ಲೇಟ್ ಬಗ್ಗೆ ಒಂದು ಪಬ್ಲಿಸಿಟಿ ಕೊಟ್ರೆ ನಾಳೆ ಬೆಳಿಗ್ಗೆ ನಮ್ಮ ಮೊಮ್ಮಗಳು ಹೋಗಿ ಕೇಳ್ತಾರೆ, ಚಾಕ್ಲೇಟ್ ಕೇಳ್ತಾರೆ ಅಂಗಡಿನಲ್ಲಿ. ಇವತ್ತು ನಾವು ನಮ್ಮ ಸಮಾಜದ ಕಾರ್ಯಕ್ರಮಗಳನ್ನ ಮಾಡಬೇಕು, ಅದು ಜನಗಳಿಗೆ ಗೊತ್ತಾಗಬೇಕು ಅಂತಂದ್ರೆ ಇವತ್ತು ನಾವು ಪಬ್ಲಿಸಿಟಿ ಕೊಡಬೇಕು. ಮುಂದಿನ ಕೈ ಎತ್ತಿದ್ರಕ್ಕೆ ಏನ್ ಹೇಳ್ತೀರಾ? ನಾನು ಒಂದು ಕೆಲಸ ಮಾಡ್ತೇನೆ, ಮುಂದಿನ ವರ್ಷದಲ್ಲಿ ನೀವೆಲ್ಲ ಓಕೆ ಅಂತಂದ್ರೆ ಈ ದಿನವನ್ನ ಪೇಪರ್ನಲ್ಲಿ ಪಬ್ಲಿಸಿಟಿ ಮಾಡ್ತಕ್ಕಂಥದ್ದನ್ನ, ಅಡ್ವರ್ಟೈಸ್ಮೆಂಟ್ ಕೊಡ್ತಕ್ಕಂಥ ಜವಾಬ್ದಾರಿ ನನಗೆ ಕೊಟ್ರೆ ನೀವೆಲ್ಲ ಓಕೆ, ನಾನು ಮಾಡ್ಲಿಕ್ಕೆ ರೆಡಿ ಇದ್ದೇನೆ. ಬಂಧುಗಳೇ, ಯಾವಾಗಲೂ ಈ ವೇದಿಕೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ನೋಡಿದಾಗ ಬಹಳ ವಿರಳವಾಗಿರ್ತಾರೆ. ನಾನು ಎಲ್ಲ ಕಾರ್ಯಕ್ರಮದಲ್ಲಿ ಹೇಳ್ತೀನಿ, ಬಹುಶಃ ಮಲ್ಲಿಕಾರ್ಜುನ ಸಾಹೇಬರು ನಾನು ಈ ಕಾರ್ಯಕ್ರಮ ಬಂದಾಗೆಲ್ಲ ಅವರು ಮತ್ತೆ ನಮ್ಮ ಸುದರ್ಶನ್ ಅವರು ಯಾವಾಗ ಇರ್ತಾರೆ, ಮತ್ತೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಎ ಡಿ ಸಿ ಸಾಹೇಬರು ಕೂಡ ಇರ್ತಾರೆ. ಎಲ್ಲ ಕಡೆ ಹೇಳೋದು ಒಂದೇನೆ, ಕ್ವಾಂಟಿಟಿಗಿಂತ ಕ್ವಾಲಿಟಿ ಮುಖ್ಯ ಅಂತ ಹೇಳ್ತಾರೆ. ಆ ಕ್ವಾಂಟಿಟಿ ನಿಮ್ಮಲ್ಲಿ ನಾನು ನೋಡ್ತಾ ಇದ್ದೇನೆ ಬಂಧುಗಳೇ. ಅದರಿಂದಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ನಾವೇನೇ ಮಾತಾಡ್ಬೋದು, ನಾನೇನೇ ಹೇಳ್ಬೋದು, ಆದ್ರೆ ಎಲ್ಲಿವರೆಗೆ ನಿಮ್ಮ ಮೈಂಡಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಬರಲು, ಎಲ್ಲಿವರೆಗೆ ಜನಸಂಖ್ಯೆ ನಾವು ಸೇರಿಸಬೇಕಂತ ನಿಮ್ಮ ಮೈಂಡಲ್ಲಿ ಬರಲು, ಅಲ್ಲಿ ಗಂಟ ನಾನು ಏನೇ ಮಾತಾಡಿದ್ರು ಪ್ರಯೋಜನ ಆಗುವುದಿಲ್ಲ. ಅದರಿಂದಾಗಿ ನಾನು ಏನೇನೇ ಮಾತಾಡ್ಬೋದು, ಎಲ್ಲ ಗೊತ್ತಿರ್ತಕ್ಕಂಥ ವಿಚಾರ ನಾನು ಮಾತಾಡ್ಲಿಕ್ಕಾಗೋದು, ಗೊತ್ತಿರ್ತಕ್ಕಂಥ ವಿಚಾರ ಮಾತಾಡ್ಲಿಕ್ಕೆ ನಾನಿಲ್ಲ. ಯಾವ ವಿಚಾರವನ್ನ ಮಾತಾಡೋದ್ರ ಮುಖಾಂತರ ಸಂಘಟನೆ ಮಾಡ್ಬೋದು, ಯಾವ.
ರಥಸಪ್ತಮಿಯ ದಿನ ನಿಮ್ಮ ಸಮಾಜದ ಜಯಂತಿ ಆಗ್ತಾ ಇದೆ. ಪ್ರಪಂಚದಲ್ಲಿ ಎಲ್ಲ ಧರ್ಮದವರಿಗೆ, ಎಲ್ಲ ಜಾತಿಯವರಿಗೆ ಬೇಕಾಗಿರ್ತಕ್ಕಂಥವನು ಸೂರ್ಯದೇವ ಒಬ್ಬನೇ. ಮತ್ತೆ ಸವಿತಾ ಸಮಾಜದವರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ, ಇತ್ತೀಚೆಗೆ ಯಾರನ್ನು ಪರಿಚಯ ಮಾಡಿಕೊಂಡ್ರೋ ಇನ್ನೊಬ್ಬರ ಮುಖಾಂತರ ಅವನ ಜಾತಿ ಯಾವುದು ಅಂತ ಕೇಳ್ತಾರೆ. ಆದರೆ ಸವಿತಾ ಸಮಾಜದವರು ಯಾವತ್ತೂ ಅದನ್ನ ಕೇಳಿಲ್ಲ, ಕೇಳೋದು ಇಲ್ಲ. ಇದೊಂದು ಅತ್ಯಂತ ಹೆಮ್ಮೆಯ ವಿಚಾರ. ಯಾವ ಧರ್ಮ ಆಗಲಿ, ಯಾವ ಜಾತಿ ಆಗಲಿ, ಎಲ್ಲರಿಗೂ ಕೇಶ ವಿನ್ಯಾಸವನ್ನ ಮಾಡೋದ್ರಲ್ಲಿ ಅಗ್ರಗಣ್ಯರು. ಮಂಜೇಗೌಡರು ಒಂದು ಮಾತು ಹೇಳಿದ್ರು, ಎರಡು ಸಾವಿರ ವರ್ಷಗಳ ಹಿಂದೆಯೇ ಈ ಸಮಾಜ ಹುಟ್ಕೊಳ್ತು ಅಂತ. ಎರಡು ಉಪಕಥೆಗಳು ಪೌರಾಣಿಕದಲ್ಲಿ. ಒಂದು, ನಾವುಗಳೆಲ್ಲ ಈಗ ಯಾವ ರೀತಿ ಎಂಟುನೂರು ಕೋಟಿ ಜನ ಇದ್ದಾರೆ, ಯಾವ ರೀತಿ ಸೃಷ್ಟಿಯಾದ್ವಿ ಅನ್ನತಕ್ಕಂಥದ್ದು ಒಂದು. ಸಪ್ತ ಸಾಗರಗಳೆಲ್ಲ ಬೋರ್ಗರಿತಾ ಇದ್ದಂತೆ, ಅಲ್ಲಿ ಒಂದು ಹೆಣ್ಣು ದೇವರು ಸೃಷ್ಟಿಯಾದಳು. ಆ ಸಂದರ್ಭದಲ್ಲಿ ಬ್ರಹ್ಮನಿಗೆ ಸೃಷ್ಟಿಯನ್ನ ಕೊಡ್ತಾಳೆ. ಆಕೆಗೆ ಮೂರು ಕಣ್ಣುಗಳಿದ್ದವು. ಬ್ರಹ್ಮನನ್ನ ಕರೆದು ನೋಡಿ, ನೀ ನನ್ನ ಮದುವೆ ಆಗ್ಬೇಕು ಅಂತ. ಹೆತ್ತ ತಾಯಿಯನ್ನ ಮದುವೆ ಆಗೋದುಂಟೆ? ಸಾಧ್ಯವಿಲ್ಲ. ಮೂರನೇ ಕಣ್ಣಿಂದ ಕೆಂಗಣ್ಣು ಬಿಟ್ಟು ಬ್ರಹ್ಮ ಸತ್ತೋಗ್ತಾನೆ. ವಿಷ್ಣು ಜನ್ಮ ನೀಡ್ತಾಳೆ. ವಿಷ್ಣು, ನೀನೇನ್ ಬೇಕಾದ್ರೂ ಕೇಳು, ಸರಿ, ಆದ್ರೆ ಮದುವೆ ಮಾತ್ರ ಆಗಲ್ಲ, ನೀನು ಸಾಯಿ. ಅವನು ಸತ್ತು ಬಿದ್ದ. ಮೂರನೇ ಸೃಷ್ಟಿಯಾಯಿತು ಪರಮೇಶ್ವರ, ಈಶ್ವರ. ಅಲ್ಲಿಬ್ರು ಸತ್ತಿರೋರ್ನ ಯಾಕೆ ಸತ್ತಿದ್ದಾರೆ ಅಂತ ಕೇಳ್ತಾನೆ. ಈ ರೀತಿ ನನ್ನನ್ನು ಮದುವೆ ಆಗ್ಲಿಲ್ಲ, ಅದಕ್ಕೆ ಸತ್ತವ್ರೆ. ನೀನು ಹೀಗೆ ಆದ್ರೆ ನಿನಗೂ ಅದೇ ಗತಿ, ದುರ್ಗತಿ. ಸ್ವಲ್ಪ ಚಾಣಾಕ್ಷ ಈಶ್ವರ, ಆಯ್ತು ನಿನ್ನನ್ನು ಮದುವೆ ಆಗ್ತೀನಿ, ಗಂಡ ಹೇಳ್ದಂಗೆ ಹೆಂಡತಿ ಕೇಳಬೇಕು, ಆಯ್ತು ಪೂರ್ಣ ಒಪ್ಪಿಗೆ, ಒಟ್ನಲ್ಲಿ ಮದುವೆ ಆಗ್ಬೇಕು. ನನಗೆ ಏನ್ ಕೊಡ್ತೀಯ, ನಿನ್ಗೇನ್ ಬೇಕೋ ಎಲ್ಲ ಕೊಡ್ತೀನಿ, ನನಗೆ ಮೂರನೇ ಕಣ್ಣಾಯ್ತಲ್ಲ ಅದು ಕೊಡು ಅಂತ ಕೊಟ್ಟೆ ಬಿಟ್ರು. ಹಾಕೊಂಡಿದ್ದೆ ಸರಿ ಈಶ್ವರ ತ್ರಿನೇತ್ರ ತ್ರಿನೇತ್ರ ಕೆಂಗಣ್ಣು ಬಿಡ್ತಾನೆ, ಆಕೆ ಸತ್ತೋಗ್ತಾಳೆ. ಮತ್ತೆ ಮರುಜನ್ಮ ಬ್ರಹ್ಮನಿಗೆ ವಿಷ್ಣುಗೆ ಕೊಡ್ತಾನೆ. ಇದಾದ ಮೇಲೆ ಮೂರು ಜನನು ಸೇರ್ಕೊಂಡು ಇನ್ನೊಂದು ಐತಿಹ್ಯ ಕತೆ, ಹೋಮ ಮಾಡ್ತಾ ಇರ್ತಾರೆ. ಜಗತ್ತಿಗೆಲ್ಲ ಒಳ್ಳೇದಾಗಬೇಕು ಅಂತ ಹೋಮ ಆರಂಭ ಆಯಿತು. ಹೋಮ ಆರಂಭ ಆದಂತಹ ಸಂದರ್ಭದಲ್ಲಿ ಬ್ರಹ್ಮ, ವಿಷ್ಣು, ಈಶ್ವರ ಎಲ್ಲ ವಸ್ತುಗಳನ್ನ ಹೋಮಕ್ಕೆ ಹಾಕ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ದೊಡ್ಡ ಜಡೆಯನ್ನ ಬಿಟ್ಟಂತಹ ಈಶ್ವರ ಹಿಂಗೆ ಬಗ್ಗಿಬಿಟ್ಟು ಹಾಕಿದಾಗ ಒಂದು ಬದಿಯ ಕೂದಲು ಸುಟ್ಟೋಗ್ಬಿಡುತ್ತೆ. ಸುಟ್ಟಂತ ಸಂದರ್ಭದಲ್ಲಿ ಪಕ್ಕದಲ್ಲಿ ಇದ್ದಂತಹ ಪಾರ್ವತಿ, ಏನ್ರಿ ಇಷ್ಟೊಂದು ಕುರೂಪಿಯಾಗಿ ಕಾಣ್ತಾ ಇದ್ದೀರಿ, ನಿಮ್ಮನ್ನು ನೋಡಕ್ ಆಗ್ತಾ ಇಲ್ಲ ಏನು ಅಂತ. ಆ ಸಂದರ್ಭದಲ್ಲಿ ಈಶ್ವರ ತನ್ನ ಮೂರನೇ ಕಣ್ಣನಿಂದ ಒಬ್ಬ ವ್ಯಕ್ತಿಯನ್ನ ಸೃಷ್ಟಿ ಮಾಡ್ತಾನೆ. ಆತನೇ ಸವಿತಾ ಮಹರ್ಷಿ.
ಸವಿತಾ ಮಹರ್ಷಿ. ಕೊನೆಗೆ ಸವಿತಾ ಮಹರ್ಷಿಗಳೇ ಮೊಟ್ಟ ಮೊದಲ ಕೇಶ ವಿನ್ಯಾಸವನ್ನ ಮಾಡಿದಂಥವರು. ಯಾರಿಗೆ? ಈಶ್ವರನಿಗೆ. ದಯವಿಟ್ಟು ತಾವೆಲ್ಲ ಹೆಮ್ಮೆ ಪಡುವಂತ ವಿಚಾರ. ಅವನಿಗೆ ಸೃಷ್ಟಿ ಆದ ಮೇಲೆ ಕೇಶ ವಿನ್ಯಾಸ ಮಾಡ್ತಾರೆ. ಮಾಡಿದಂತ ಸಂದರ್ಭದಲ್ಲಿ ಸುಪ್ರೀತರಾದಂತಹ ಮೂವರು ದೇವಾನು ದೇವತೆಗಳು, ಬ್ರಹ್ಮ, ವಿಷ್ಣು, ಮಹೇಶ್ವರ, ಏನಪ್ಪ ಇಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೀಯ, ಸುಂದರ ಆಗ್ಬಿಟ್ಟೆ ಅಂತ. ಪಾರ್ವತಿ ಬೇರೆ, ಏನ್ರಿ ಚಂದುಳ್ಳಿ ಚೆಲುವ ನೀನು ಅಂತ ಹೇಳ್ತಾರೆ. ಕೊನೆಗೆ ಅವ್ರು ಮೂರು ಜನನೂ ಏನ್ ಮಾಡ್ತಾರೆ? ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್, ಸಂಗೀತದ ವಾದ್ಯಗಳನ್ನ ಬ್ರಹ್ಮ ಕೊಡ್ತಾನೆ, ತಗೊಳ್ಳಿ ಅಂತ. ನಮ್ಮ ದೇಶದಲ್ಲಿ ಎಲ್ಲೇ ಶುಭ ಕಾರ್ಯಗಳಾಗ್ಲಿ, ಎಲ್ಲ ಶುಭ ಕಾರ್ಯಗಳಿಗೆ ನಿಂತಂತವರು ಸವಿತಾ ಸಮಾಜದವರು. ಅದು ಹೆಮ್ಮೆ ಪಡುವಂತ ವಿಚಾರ.